ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಫಿಶ್ ಫ್ರೈ ಮಾಡ್ತಾಯಿದ್ದೀನಿ. ಫಿಶ್ ಫ್ರೈ ಸಾಮಾನ್ಯವಾಗೂ ಎಲ್ಲರೂ ಮಾಡ್ತಾರೆ, ಎಲ್ಲರೂ ಮನೆಯಲ್ಲಿ ಬೇರೆ ಬೇರೆ ರೀತಿಯಾಗೂ ಮಾಡ್ತಾರೆ. ಸುಮಾರು ವೆರೈಟೀಸ್ ಇರುತ್ತೆ ಫಿಶ್ ಫ್ರೈಯಲ್ಲಿ. ನಾನು ಇವತ್ತು ನನ್ನ ನಾನು ಯಾವ ಥರ ನಮ್ಮ ಮನೇಲಿ ಮಾಡ್ತೀನಿ ಆ ಥರ ಫಿಶ್ ಫ್ರೈ ತೋರಿಸ್ತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಹೇಗೆ ಮಾಡೋದು ಅಂತ ಹೇಳ್ತೀನಿ ನೋಡಿ. ನಾನು ಇಲ್ಲಿ ಒಂದು ಕೆ ಜಿ ಫಿಶ್ ತೊಗೊಂಡಿದ್ದೀನಿ, ಕ್ಲೀನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದು ಮಸಾಲೆ ಖಾರ ಅಂತ ಹೇಳಿದ್ನಲ್ಲ ಫ್ರೆಂಡ್ಸ್, ಅದು ಇದು. ಆಮೇಲೆ ಒಂದು ಬಟ್ಲಷ್ಟು ಎಣ್ಣೆ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಟೀ ಸ್ಪೂನಷ್ಟು ಅರಿಶಿನ, ಆಮೇಲೆ ಫಿಶ್ ಫ್ರೈ ಮಸಾಲ ಇದು, ಆಮೇಲೆ ಲಿಂಬೆಹಣ್ಣು. ಜಾಸ್ತಿ ಫಿಶ್ ಫ್ರೈ ಮಸಾಲೆ ತೊಗೊಂಡಿಲ್ಲ ನಾನು, ನಿಂಬೆಹಣ್ಣು ಒಂದು ಸ್ವಲ್ಪ ಅರ್ಧಗಿಂತನೂ ಕಮ್ಮಿನೇ ಇದೆ ಇದು. ಇಷ್ಟು ತೊಗೊಂಡಿದ್ದೀನಿ ನಾನು. ಜಾಸ್ತಿ ಮಸಾಲೆಗಳನ್ನ ಇಲ್ಲಿ ಆ್ಯಡ್ ಮಾಡಲ್ಲ, ಜಸ್ಟ್ ಸಿಂಪಲ್ಲಾಗಿ ಫ್ರೈ ಮಾಡ್ಕೋತೀನಿ. ಇದು ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಸಿಂಪಲ್ಲಾಗಿದೆ ಅಂದ್ಕೊಂಡು ನೀವು ಇದು ಮಾಡ್ಕೊಳ್ಳೋಕೆ ಹೋಗಬೇಡಿ, ತುಂಬಾ ಈಸಿಯಾಗಿರುತ್ತೆ. ಆಮೇಲೆ ತಿನ್ನೋಕ್ಕೂ ತುಂಬ ಟೇಸ್ಟಿಯಾಗಿರುತ್ತೆ. ಇದು ಜಾಸ್ತಿ ಕಾರ್ನ್ಫ್ಲವರ್ ಎಲ್ಲ ಹಾಕಿ ಮಾಡಿದ್ರೆ ತಿನ್ನೋಕೆ ಒಳ್ಳೆ ಹಿಟ್ಟಿಟ್ಟಿದ್ದಂಗೆ ಇರುತ್ತೆ. ಆ ಮಸಾಲೆದು ಆ ಫಿಶ್ದು ನಮಗೆ ಆ ಫ್ಲೇವರೇ ನಮಗೆ ಸಿಗಲ್ಲ. ಅದಕ್ಕೋಸ್ಕರ ನಾನು ಈ ಥರ ಮಾಡ್ಕೊಂಡು ತಿಂತೀನಿ. ಒಂದು ಸಲ ನೀವು ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇವಾಗ ಮೊದಲಿಗೆ ಒಂದು ಬೌಲಲ್ಲಿ ನಾನು ಒಂದು ಕೆ ಜಿ ಫಿಶ್ನ ನೀಟಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಈ ಥರ ವಾಶ್ ಮಾಡಿ ನೀವು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ಇವಾಗ ನಾನು ಬೆಳ್ಳುಳ್ಳಿ ಖಾರ ಅಂತ ನಿಮಗೆ ಹಿಂದೆ ವೀಡಿಯೋದಲ್ಲೂ ಹೇಳಿದ್ದೀನಿ. ಇದು ನಮ್ಮ ಉತ್ತರ ಕರ್ನಾಟಕ ಸೈಡ್ ಮಾಡ್ಕೊಳ್ಳೋದು. ಇದರಲ್ಲಿ ಆಲ್ ಮಸಾಲೆ ಎಲ್ಲ ಇರುತ್ತೆ, ನಾವು ಯಾವ ಮಸಾಲೆನೂ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಳ್ಳೋದು ಬೇಡ. ಈ ಮಸಾಲೆನ ನಾನು ನಾಲ್ಕು ಟೀ ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಅರಿಶಿನ ಒಂದು ಒಂದು ಟೀ ಒಂದು ಒಂದೂವರೆ ಟೀ ಸ್ಪೂನಷ್ಟು ಇದೆ ಇದು ಅರಿಶಿನ ಹಾಕ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಫಿಶ್ ಫ್ರೈ ಮಸಾಲ ಜಾಸ್ತಿ ತೊಗೊಂಡಿಲ್ಲ ನಾನು, ಜಸ್ಟ್ ಇಲ್ಲಿ ಒಂದೂವರೆ ಸ್ಪೂನಷ್ಟು ತೊಗೊಂಡಿದ್ದೀನಿ. ಆಮೇಲೆ ಉಪ್ಪು ರುಚಿ ತಕ್ಕಷ್ಟು. ನಮ್ಮದು ಮಸಾಲೆ ಖಾರದಲ್ಲಿ ಉಪ್ಪು ಸ್ವಲ್ಪ ಇರುತ್ತೆ, ನೀವು ಬೇಕು ಅಂದರೆ ಚಿಲ್ಲಿ ಪೌಡ್ರಲ್ಲಿ ನೋಡಿಕೊಂಡು ನಮ್ಮ ಟೇಸ್ಟ್ ಅನುಸಾರವಾಗಿ ನೀವು ಹಾಕೋಬೋದು. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಕೂಡ ಅಷ್ಟೇ, ನಾನು ಕಮ್ಮಿನೇ ತೊಗೊಂಡಿದ್ದೀನಿ, ಒಂದು ಟೀ ಸ್ಪೂನ್ ಅಷ್ಟೇ ತೊಗೊಂಡಿದ್ದೀನಿ. ಆಮೇಲೆ ನಿಂಬೆ ಹಣ್ಣಿದು ನೀವು ನೋಡ್ತಾ ಇದ್ದೀರಾ, ಅರ್ಧಗಿಂತನೂ ಕಮ್ಮಿ ಇದೆ. ಜಾ ಅದು ಪೂರ್ತಿನೂ ನಾವು ಮಿಕ್ಸ್ ಮಾಡ್ಕೊಳ್ಳೋದು ಬೇಡ, ಜಸ್ಟ್ ಸ್ವಲ್ಪ ಹಾಕೊಳ್ಳೋಣ. ಯಾಕಂದರೆ ಈ ಮೀನಲ್ಲಿ ಉಪ್ಪಿನಂಶ ಸ್ವಲ್ಪ ಇರುತ್ತೆ, ಅದಕ್ಕೆ ನಾನು ಜಾಸ್ತಿ ಉಪ್ಪು ಗಿಪ್ಪು ಹುಳಿ ಎಲ್ಲ ಸೇರ್ಸೋಕೆ ಹೋಗಲ್ಲ. ಇದನ್ನು ಫ್ರೈ ಮಾಡ್ಕೋತಾ ಇದ್ದೀವಲ್ಲ, ಇದರಲ್ಲಿ ಉಪ್ಪಿನಂಶ ಹುಳಿ ಅಂಶ ಜಾಸ್ತಿ ಇದ್ದರೆ ಚೆನ್ನಾಗಿರಲ್ಲ. ಇವಾಗ ನೀಟಾಗಿ ಎಲ್ಲನೂ ಒಂದು ಸರ್ತಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಆಗಬೇಕು ನೀಟಾಗಿ. ಎಲ್ಲ ಮಸಾಲೆ ಒಂದಕ್ಕೊಂದು ಎಷ್ಟು ಚೆನ್ನಾಗಿ ನೀಟಾಗಿ ಮಿಕ್ಸ್ ಆಗಿದೆ. ಇಷ್ಟಾದರೆ ಸಾಕು. ಇವಾಗ ಒಂದು ಐದು ನಿಮಿಷ ನಾವು ಇದನ್ನು ರೆಸ್ಟಿಗೆ ಬಿಡೋಣ. ನಿಮ್ಮ ಹತ್ರ ಟೈಮ್ ಇದ್ದರೆ ಒಂದು ಇಪ್ಪತ್ತು ನಿಮಿಷನೇ ಬಿಡಿ, ಚೆನ್ನಾಗಿರುತ್ತೆ. ನೋಡಿ, ಇವಾಗ ಆಗಿದೆ, ಎಷ್ಟು ಚೆನ್ನಾಗೆಲ್ಲ ಮಿಕ್ಸ್ ಆಗಿದೆ. ಈ ಥರ ಆದರೆ ಸಾಕು. ಇವಾಗ ಇಲ್ಲೊಂದು ಪ್ಯಾನ್ ಇಟ್ಕೊಂಡಿದ್ದೀನಿ, ಎಣ್ಣೆ ಕಾಯ್ತಾ ಇದೆ. ಎಣ್ಣೆ ನಾನು ಜಾಸ್ತಿ ತೊಗೊಂಡಿಲ್ಲ, ಯಾಕಂದರೆ ಫಿಶ್ ಫ್ರೈ ಮಾಡಿದ್ಮೇಲೆ ಎಣ್ಣೆ ಮಿಕ್ಕಿದ್ರೆ ವೇಸ್ಟ್ ಆಗಿಬಿಡುತ್ತೆ. ಆಮೇಲೆ ನಾವು ಜಾಸ್ತಿನೂ ಅಷ್ಟೊಂದು ಫಿಶ್ ಮಾಡ್ಕೊಳ್ಳಲ್ಲ, ಅದು ಅಷ್ಟೊತ್ತಿಗೆ ಎಣ್ಣೆ ಹಾಳಾಗಿಬಿಟ್ಟಿರುತ್ತೆ. ಅದಕ್ಕೆ ನಾನು ಸ್ವಲ್ಪನೇ ತೊಗೊಂಡಿದ್ದೀನಿ. ಬೇಕು ಅಂದರೆ ಮತ್ತೆ ಎಣ್ಣೆ ಬಿಸಿ ಮಾಡ್ಕೋಬೋದು. ನಿಧಾನಕ್ಕೆ ಫಿಶ್ನ ಬಿಡಿ ಈ ಥರ ಎಣ್ಣೆಲಿ. ಜಾಸ್ತಿ ಒಂದೇ ಸಲ ಹಾಕಲ್ಲ, ಎರಡೆರಡು ಫಿಶ್ನ ಫ್ರೈ ಮಾಡ್ಕೋತಾ ಇದ್ದೀನಿ. ಯಾಕಂದರೆ ಅದನ್ನು ನಾವು ಟರ್ನ್ ಮಾಡ್ಕೊಳ್ಳೋವಾಗೆಲ್ಲ ಫಿಶ್ ಒಡೆದೋಗುತ್ತೆ. ನೀವು ಒಂದೇ ಸಲನೂ ಫಿಶ್ನ ಜಾಸ್ತಿ ಕೈ ಹಚ್ಚೋಕೆ ಹೋಗಬೇಡಿ. ಫಸ್ಟು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕು. ನೋಡಿ, ಒಂದು ಕಡೆಯಿಂದ ಈ ಥರ ನೀಟಾಗಿ ಫ್ರೈ ಆಗೋವರೆಗೂ ಟಚ್ಚೇ ಮಾಡೋಕ್ಕೆ ಹೋಗಬೇಡಿ, ಇಲ್ಲಾಂದರೆ ಎಣ್ಣೆಲಿ ಒಡೆದೋಗ್ಬಿಡುತ್ತೆ ಫಿಶ್ಶು. ನೋಡಿ, ಈ ಥರ ನೀಟಾಗಿ ಫ್ರೈ ಆಗಬೇಕು.
ಇದು ಎರಡೇ ಎರಡು ನಿಮಿಷದಲ್ಲಿ ಮಾಡ್ಕೊಳ್ಳುವಂಥದ್ದು, ಇದು ಬೇಗನೆ ಆಗಿಬಿಡುತ್ತೆ. ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ಇದು ಬ್ಲ್ಯಾಕ್ ಅನ್ನಿಸ್ಬೋದು, ಇದು ಬ್ಲ್ಯಾಕ್ ಇಲ್ಲ, ನಾವು ಮಸಾಲೆ ಖಾರ ಹಾಕಿದ್ದೀವಲ್ಲ ಅದರಿಂದ ಆ ಥರ ಕಲರ್ ಅನ್ನಿಸ್ತಾ ಇದೆ. ಬಟ್ ಇದು ಅಷ್ಟೊಂದು ಹೊತ್ತದಂಗೆ ಅಥವಾ ಸೀದಂಗೆ ಇರಲ್ಲ, ತಿನ್ನೋಕೆ ತುಂಬ ಅಂದರೆ ತುಂಬ ಟೇಸ್ಟಿಯಾಗಿರುತ್ತೆ.
ಆಮೇಲೆ ಯಾರಾದರೂ ನೆಂಟರಾಗಲಿ ಫ್ರೆಂಡ್ಸ್ ಆಗಲಿ ಯಾರಾದರೂ ಮನೆಗೆ ಬಂದರೆ ಬೇಗ ಅಂದರೆ ಬೇಗನೆ ಮಾಡಿಕೊಡುವಂಥದ್ದು ಇದು. ತಿನ್ನೋಕ್ಕೂ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಫ್ರೆಂಡ್ಸ್. ಇದು ಸಿಂಪಲ್ ರೆಸಿಪಿ ಇದು. ಜಾಸ್ತಿ ಮಸಾಲೆಗಳೆಲ್ಲ ಆಗಲಿ ಏನಾಗಲಿ ಜಾಸ್ತಿ ಏನು ಟೆನ್ಷನ್ ಇಲ್ಲ, ಈಸಿಯಾಗಿ ಮಾಡ್ಕೊಳ್ಳುವಂಥದ್ದು. ಒಂದು ಸಲ ಟ್ರೈ ಮಾಡಿ ಮನೇಲಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ friends. Thank you for watching.